ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಧನಿಷ್ಟ ನಕ್ಷತ್ರದ ಬಗ್ಗೆ ನೋಡೋಣ. ಧನಿಷ್ಟ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ ಹೇಗಿರುತ್ತೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಅವುಗಳಲ್ಲಿ dhanishta Nakshatra ಇಪ್ಪತ್ತ್ಮೂರನೇ ನಕ್ಷತ್ರವಾಗಿದ್ದು, ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಮೂವತ್ತು ವರ್ಷಗಳವರೆಗೆ ಸತತವಾಗಿ ಒಂದಾದ ನಂತರ ಒಂದರಂತೆ ಕಷ್ಟಗಳನ್ನು ಇವರು ಮತ್ತು ಇವರು ಹುಟ್ಟಿದ ಮನೆಯಲ್ಲಿ ಇರುವವರು ಸಹ ಅನುಭವಿಸಬೇಕಾಗುತ್ತದೆ. ಯಾಕೆಂದರೆ dhanishta Nakshatra ಕುಜನ ನಕ್ಷತ್ರವಾಗಿದ್ದು, ಕುಜನೇ ಈ ನಕ್ಷತ್ರಕ್ಕೆ ಅಧಿಪತಿ. ಆದ್ದರಿಂದ ಕುಜದೋಷ ಕೂಡ ಬರಬಹುದು. ಬನ್ನಿ dhanishta ನಕ್ಷತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರ ಗುಣ ಮತ್ತು ಲಕ್ಷಣಗಳು. dhanishta Nakshatra ಮೊದಲ ಎರಡು ಪಾದ ಮಕರ ರಾಶಿಯಲ್ಲಿ ಮತ್ತು ಮೂರು ಮತ್ತು ನಾಲ್ಕನೇ ಪಾದ ಕುಂಭ ರಾಶಿಯಲ್ಲೂ ಬರುತ್ತದೆ. ಸಾಮಾನ್ಯ ಗುಣಲಕ್ಷಣಗಳು: ಶ್ರೀಮಂತ ವ್ಯಕ್ತಿಗಳು ಮತ್ತು ಧೈರ್ಯವಂತರು, ಉದಾರ ಮನೋಭಾವನೆ ಉಳ್ಳವರು. ಸಂಗೀತವೆಂದರೆ ಇವರಿಗೆ ಇಷ್ಟ ಮತ್ತು ವಯಸ್ಸಾದರೂ ಇನ್ನೂ ಯುವಕರಂತೆ ಕಾಣುತ್ತಾರೆ. dhanishta Nakshatra ಎಂದರೆ ಸಂಪೂರ್ಣ ಸಂಪತ್ತು ಎಂದರ್ಥ. ಧನಿಷ್ಠ ನಕ್ಷತ್ರದ ಚಿಹ್ನೆಗಳು: ಸಂಗೀತದ ವಸ್ತುಗಳಾದ ಕೊಳಲು, ಮೃದಂಗ, ವೀಣೆ, ತಂಬೂರಿ, ವಾದ್ಯ ಇನ್ನೂ ಮುಂತಾದವು. ಪ್ರಾಣಿಯ ಚಿಹ್ನೆ ಹೆಣ್ಣು ಸಿಂಹ. ನಕ್ಷತ್ರದ ಅಧಿಪತಿ ಕುಜ, ಅಂಗಾರಕ ಅಥವಾ ಮಂಗಳ ಗ್ರಹ ಧನಿಷ್ಠ ನಕ್ಷತ್ರವನ್ನು ಆಳುತ್ತದೆ. ಕುಜಗ್ರಹವೇ ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ. ಹೆಸರು ಪ್ರಾರಂಭವಾಗುವ ಮೊದಲ ಅಕ್ಷರ ಗ, ಗಿ, ಗೆ ಮತ್ತು ಗು. ದೇವತೆ ಎಂಟು ವಾಸುಗಳು. ಇವರು ಸೌರಶಕ್ತಿಯ ಮತ್ತು ಬೆಳಕಿನ ದೇವತೆಯಾಗಿದ್ದಾರೆ. ಗಣ ರಾಕ್ಷಸಗಣ. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವ ಗುಣಲಕ್ಷಣಗಳು ಮತ್ತು ವೈಶಿಷ್ಟ್ಯಗಳು. ಭೌತಿಕ ಲಕ್ಷಣಗಳು: ಎತ್ತರದ ಮತ್ತು ತೆಳ್ಳನೆಯ ದೇಹವನ್ನು ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ಇನ್ನು ಕೆಲವರು ಗಿಡ್ಡಕ್ಕೂ ಇರುತ್ತಾರೆ. ಜೀವನದ ಸಾಮಾನ್ಯ ಘಟನೆಗಳು: ಇವರಿಗೆ ಏನೇ ಕೆಲಸ ಕೊಟ್ಟರೂ ಇವರು ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಎಲ್ಲ ಕೆಲಸಗಳಲ್ಲಿಯೂ ನಿಪುಣರು ಇವರು. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಅತ್ಯಂತ ಬುದ್ಧಿವಂತರಾಗಿದ್ದು ಎಲ್ಲ ವಿಷಯಗಳಲ್ಲಿಯೂ ಅಧಿಕ ಜ್ಞಾನ ಇವರಿಗೆ ಬರುತ್ತದೆ. ಇವರು ಮನಸ, ವಾಚ, ಕರ್ಮ ಯಾರಿಗೂ ಕೂಡ ತೊಂದರೆ ಕೊಡಲು, ಮನಸ್ಸಿಗೆ ನೋವುಂಟು ಮಾಡಲು ಬಯಸುವುದಿಲ್ಲ. ಇವರಿಗೆ ಆಯಾ ಧರ್ಮದಲ್ಲಿ ಹುಟ್ಟಿದವರಿಗೆ ಆಯಾ ಧರ್ಮದ ದೇವರ ಮೇಲೆ ಭಕ್ತಿ ಅತೀವವಾಗಿರುತ್ತದೆ. ಇವರು ಯಾವಾಗಲೂ ತಮ್ಮ ಸ್ವಂತ ಕಠಿಣ ಪರಿಶ್ರಮದಿಂದ ಹಣಕಾಸನ್ನು ಗಳಿಸಿ ಅದರಲ್ಲಿ ಜೀವಿಸಲು ಇಷ್ಟಪಡುತ್ತಾರೆ. ಬೇರೆಯವರ ಆಸ್ತಿ, ಅಂತಸ್ತು ಮತ್ತು ಹಣಕಾಸಿನ ಮೇಲೆ ಯಾವುದೇ ಆಸೆ ಇರುವುದಿಲ್ಲ.
ಇವರು ಯಾರಿಗೂ ಕೂಡ ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಇಷ್ಟಪಡುವುದಿಲ್ಲ. ಕೊನೆಯ ಘಳಿಗೆಯವರೆಗೂ ಕಾಯುತ್ತಾರೆ. ಆನೆಯ ಸೇಡಿನ ಬಗ್ಗೆ ನಿಮಗೆ ತಿಳಿದಿದೆಯೇ? ಯಾರಾದರೂ ಅದಕ್ಕೆ ನೋವುಂಟು ಮಾಡಿದರೆ, ಅನಾವಶ್ಯಕವಾಗಿ ತೊಂದರೆ ಕೊಟ್ಟರೆ ಸರಿಯಾದ ಸಮಯ ಬರುವವರೆಗೂ ಶಾಂತಿಯುತವಾಗಿ ಕಾದು ನಂತರ ಸರಿಯಾದ ಸಂದರ್ಭ ಸಿಕ್ಕಾಗ ಸೇಡು ತೀರಿಸಿಕೊಳ್ಳುತ್ತದೆ. ಈ ಧನಿಷ್ಠ ನಕ್ಷತ್ರದವರು ಕೂಡ ಹಾಗೆಯೇ ಸರಿಯಾದ ಸಂದರ್ಭ ಮತ್ತು ಅವಕಾಶಕ್ಕಾಗಿ ಕಾಯುತ್ತಿರುತ್ತಾರೆ. ಶಿಕ್ಷಣ, ವೃತ್ತಿ ಜೀವನ ಮತ್ತು ಆದಾಯ ಗಳಿಕೆಯ ಮೂಲಗಳು. ಈ ನಕ್ಷತ್ರದಲ್ಲಿ ಹುಟ್ಟಿದವರ ಅನೇಕರ ಜಾತಕಗಳನ್ನು ಪರಿಶೀಲಿಸಿದಾಗ ಇವರು ವಿಜ್ಞಾನಿಗಳು ಮತ್ತು ಇತಿಹಾಸಕಾರರಾಗಿರುವುದು ತಿಳಿದು ಬಂದಿದೆ. ಇವರಲ್ಲಿ ಒಂದು ವಿಶಿಷ್ಟ ಪ್ರತಿಭೆ ಇದೆ. ಅದೇನೆಂದರೆ ರಹಸ್ಯಕಾರಿ ವಿಷಯಗಳನ್ನು ಗುಪ್ತವಾಗಿಡುವ ಸುಪ್ತ ಪ್ರತಿಭೆ ಇವರಲ್ಲಿದೆ. ಆದ್ದರಿಂದ ಇವರು ರಹಸ್ಯ ಸೇವೆಗಳು ಮತ್ತು ಖಾಸಗಿ ಕಾರ್ಯದರ್ಶಿಗಳಾಗಿ ಹಿರಿಯ ಕಾರ್ಯನಿರ್ವಾಹಕರ ಜೊತೆಗೆ ಕೆಲಸ ಮಾಡುವುದು ಉತ್ತಮ. ಇವರ ಶಿಕ್ಷಣ ಮತ್ತು ಶೈಕ್ಷಣಿಕ ಹಿನ್ನೆಲೆ ಅದೇನೇ ಇದ್ದರೂ ಅದು ಇವರ ಬುದ್ಧಿವಂತಿಕೆಗೆ ಮೀರಿದ್ದು. ವಾದ ವಿವಾದ ಮತ್ತು ಪ್ರತಿವಾದಗಳಲ್ಲಿಯೂ ಸಹ ಇವರೇ ಮುಂದಿರುತ್ತಾರೆ, ಇವರೇ ಜಯಿಸುತ್ತಾರೆ. ಇವರು ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ವರ್ಷದ ನಂತರವೇ ದುಡಿಮೆಯನ್ನು ಪ್ರಾರಂಭಿಸುತ್ತಾರೆ. ಅಲ್ಲಿಯವರೆಗೆ ಶಿಕ್ಷಣ ಅಥವಾ ಬೇರೆ ಯಾವುದರಲ್ಲಾದರೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರು ಬೇರೆಯವರ ಮೇಲೆ ನಂಬಿಕೆ ಇಡುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಬೇಕು, ಜಾಗೃತರಾಗಿರುವುದು ಉತ್ತಮ. ಯಾಕೆಂದರೆ ಇವರು ಯಾರನ್ನೇ ಆಗಲಿ ಒಂದು ಬಾರಿ ನಂಬಿದರೆ ಏನನ್ನೂ ಹಿಂದು ಮುಂದು ಯೋಚನೆ ಮಾಡದೆ ಸಂಪೂರ್ಣವಾಗಿ ನಂಬುತ್ತಾರೆ. ಅದನ್ನೇ ಬಂಡವಾಳವಾಗಿಟ್ಟುಕೊಂಡು ಬೇರೆಯವರು ಇವರಿಗೆ ಸುಲಭವಾಗಿ ಮೋಸ ಮಾಡುತ್ತಾರೆ. ಆದ್ದರಿಂದ ಬೇರೆಯವರ ಜೊತೆ ವ್ಯವಹಾರ ಮಾಡುವುದು ಒಳ್ಳೆಯದಲ್ಲ. ತಾವೇ ಒಂದು ಸ್ವಂತ ವ್ಯವಹಾರ ಉದ್ಯಮವನ್ನು ಪ್ರಾರಂಭ ಮಾಡುವುದು ಉತ್ತಮ. ಕೌಟುಂಬಿಕ ಜೀವನ ಹೇಗೆ ಇರುತ್ತೆ ಅಂದರೆ, ಕೌಟುಂಬಿಕ ವಲಯದಲ್ಲಿಯೂ ಕೂಡ ನೀವೇ ಅತ್ಯಂತ ಮೇಲೆತ್ತರದ ಸ್ಥಾನದಲ್ಲಿದ್ದು ಉತ್ತಮ ನಿರ್ವಾಹಕರಾಗಿರುತ್ತೀರಿ. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಇವರ ಸಂಬಂಧಿಕರು ಒಂದೇ ಸಮನೆ ಒಂದಾದ ನಂತರ ಮತ್ತೊಂದು ತೊಂದರೆಗಳನ್ನು ಇವರು ಜೀವನದಲ್ಲಿ ತಂದೊಡ್ಡುತ್ತಾರೆ. ಅದು ಸತತವಾಗಿ ಮೂವತ್ತು ವರ್ಷಗಳವರೆಗೂ ನಾನಾ ರೀತಿಯ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಇವರು ಸಂಬಂಧಿಕರಿಂದ ದೂರ ಉಳಿಯುವುದೇ ಒಳ್ಳೆಯದು. ಕಷ್ಟಗಳು ಮಾಟ ಮಂತ್ರ ಮತ್ತು ಇನ್ನೂ ಅನೇಕ ರೀತಿಯದ್ದಾಗಿರಬಹುದು. ಈ ಕಾರಣದಿಂದ ಇವರೆಷ್ಟೇ ಅಲ್ಲದೆ ಇವರು ಹುಟ್ಟಿದ ಮನೆಯಲ್ಲಿ ಇರುವವರು ಕೂಡ ಇವರ ಜೊತೆಗೆ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದಲೇ ಇದೇ ಕಾರಣಕ್ಕೆ ಧನಿಷ್ಠ ನಕ್ಷತ್ರಕ್ಕೆ ಅನಿಷ್ಟ ನಕ್ಷತ್ರ ಎಂದು ಕರೆಯುವುದು. ಮತ್ತು ಇನ್ನೊಂದು ಕಾರಣವೆಂದರೆ ಧನಿಷ್ಠ ನಕ್ಷತ್ರದ ಅಧಿಪತಿ ಕುಜಗ್ರಹ.
ಕುಜಗ್ರಹ ಒಂದಕ್ಕೆ ಕಾರಣ. ಮೂವತ್ತು ವರ್ಷದ ನಂತರ ಇವರ ಜೀವನದಲ್ಲಿ ಎಲ್ಲ ತೊಂದರೆಗಳು ನಿವಾರಣೆಗೊಂಡು ನಿಧಾನವಾಗಿ ವೃತ್ತಿಯಲ್ಲಿ ಮತ್ತು ಜೀವನದಲ್ಲಿ ಏಳಿಗೆಯಾಗುತ್ತದೆ. ಇನ್ನು ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿ ಇದರ ಜೊತೆಗೆ ಸರ್ಪದೋಷವೂ ಇದ್ದರಂತೂ ಕಷ್ಟಗಳ ಸರಮಾಲೆಯೇ ಇರುತ್ತದೆ. ಅದು ಮೂವತ್ತೊಂದು ವರ್ಷಗಳವರೆಗೆ ಅನುಭವಿಸಬೇಕಾಗುತ್ತದೆ. ಯಾರಿಗೂ ಹೇಳುವುದಕ್ಕೂ ಆಗುವುದಿಲ್ಲ, ಹೇಳಿದರೂ ಅರ್ಥವೂ ಆಗುವುದಿಲ್ಲ. ಇವರು ತಮ್ಮ ಅಕ್ಕ ತಂಗಿ, ತಮ್ಮ ಅಣ್ಣಂದಿರಿಗೆ ಹೆಚ್ಚು ಒಲವನ್ನು ತೋರಿಸುತ್ತಾರೆ. ಇವರ ಒಳ್ಳೆಯ ಗುಣಗಳ ಮೂಲಕ ಹೆಂಡತಿಯೇ ಸಾಕ್ಷಾತ್ ಲಕ್ಷ್ಮಿಯ ಅವತಾರ. ಇವರು ಜೀವನದಲ್ಲಿ ಮದುವೆಯಾದ ನಂತರವೇ ಹಣಕಾಸಿನ ಸ್ಥಿತಿಯು ವೃದ್ಧಿಯಾಗುತ್ತದೆ. ಅಲ್ಲಿಯವರೆಗೂ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಷ್ಟವೇ. ಮದುವೆಯ ಜೀವನ ಕೂಡ ಕಷ್ಟ. ಮದುವೆಗೆ ಸಂಗಾತಿಯನ್ನ ಹುಡುಕುವಾಗ ಕೂಡ ಅನೇಕ ತೊಂದರೆಗಳು ಎದುರಾಗುತ್ತವೆ ಮತ್ತು ವಿವಾಹ ವಿಚ್ಛೇದನ ಕೂಡ ಆಗುವ ಸಾಧ್ಯತೆ ಹೆಚ್ಚು. ಇದು ಕೂಡ ಕುಜಗ್ರಹದ ಕಾರಣದಿಂದಲೇ. ಆರೋಗ್ಯ. ಇವರು ಆರೋಗ್ಯ ಅಷ್ಟು ಚೆನ್ನಾಗಿರುವುದಿಲ್ಲ. ಆರೋಗ್ಯದ ಬಗ್ಗೆ ಅಷ್ಟು ಕಾಳಜಿಯೂ ಇರುವುದಿಲ್ಲ. ಯಾವಾಗ ಕಾಯಿಲೆ ಅತಿಯಾಗುತ್ತದೋ ಆಗ ಚಿಕಿತ್ಸೆಯನ್ನು ಪ್ರಾರಂಭಿಸುತ್ತಾರೆ. ಸ್ವಲ್ಪ ಅವರ ಆರೋಗ್ಯದ ಸ್ಥಿತಿ ಉತ್ತಮವಾದರೆ ಸಾಕು, ಮತ್ತೆ ಕೆಲಸ ಮಾಡಲು ಪ್ರಾರಂಭಿಸುತ್ತಾರೆ. ಕೆಮ್ಮು, ರಕ್ತಹೀನತೆ ಇನ್ನೂ ಮುಂತಾದ ಕಾಯಿಲೆಗಳಿಗೆ ತುತ್ತಾಗುತ್ತಾರೆ. ಮಹಿಳೆಯರು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದರೆ ಅವರ ಗುಣಲಕ್ಷಣಗಳು. ಈ ನಕ್ಷತ್ರದಲ್ಲಿ ಹುಟ್ಟಿದ್ದ ಮಹಿಳೆಯರು ಸ್ವಲ್ಪ ಈ ಮೇಲೆ ಹೇಳಿದ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಭೌತಿಕ ಲಕ್ಷಣಗಳು. ನಲವತ್ತು ವರ್ಷವಾದರೂ ಕೂಡ ಹದಿನೇಳು ವರ್ಷದ ಚಿರಯೌವನ ತಾರುಣ್ಯದಿಂದ ಕೂಡಿರುತ್ತಾರೆ. ಇವರನ್ನ ಯಾರು ನೋಡಿದರೂ ನಲವತ್ತು ವರ್ಷ ಎಂದು ಹೇಳುವುದಿಲ್ಲ. ದಪ್ಪನೆಯ ತುಟಿಗಳನ್ನು ಹೊಂದಿದ್ದು. ಜೀವನದ ಸಾಮಾನ್ಯ ಘಟನೆಗಳು. ಜೀವನದಲ್ಲಿ ಅತಿಯಾದ ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತಾರೆ. ಸರಳತೆ, ವಿನಯ ಮತ್ತು ಉದಾರ ಸ್ವಭಾವವನ್ನು ಹೊಂದಿರುತ್ತಾರೆ. ದುರ್ಬಲರ ಕಡೆಗೆ ಕರುಣೆ ತೋರಿಸುತ್ತಾರೆ. ಶಿಕ್ಷಣ ಮತ್ತು ಆದಾಯ ಗಳಿಸುವ ಮೂಲ. ಮಿಶ್ರ ಪ್ರತಿಭೆಯುಳ್ಳವರಾಗಿದ್ದು ಶಿಕ್ಷಣದ ಕ್ಷೇತ್ರದಲ್ಲಿ ಇವರ ಪ್ರತಿಭೆಯನ್ನು ವಿಶೇಷವಾಗಿ ಗುರುತಿಸಲಾಗಿದೆ. ಕೆಲವರಿಗೆ ವಿಜ್ಞಾನದಲ್ಲಿ ಆಸಕ್ತಿ ಇದ್ದರೆ ಇನ್ನು ಕೆಲವರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತದೆ. ಆದ್ದರಿಂದ ಇವರು ಶಿಕ್ಷಕರು, ಉಪನ್ಯಾಸಕರು ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವುದು ಉತ್ತಮ. ಕೌಟುಂಬಿಕ ಜೀವನ. ಮನೆಯ ಆಡಳಿತದ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ಉತ್ತಮ ತಜ್ಞರಾಗಿರುತ್ತಾರೆ. ಆರೋಗ್ಯ. ಆರೋಗ್ಯ ಅಷ್ಟು ಚೆನ್ನಾಗಿರುವುದಿಲ್ಲ. ರಕ್ತಹೀನತೆ, ಗರ್ಭಕೋಶದ ಕಾಯಿಲೆಗಳನ್ನು ಅನುಭವಿಸುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.